ಅತ್ಯಂತ ಸಾಮಾನ್ಯ ಪ್ರಕರಣವೆನ್ನುವಂತೆ 12 ಕಾಲ್ಬೆರಳುಗಳು ಮತ್ತು 13 ಕೈ ಬೆರಳುಗಳೊಂದಿಗೆ ನವಜಾತ ಶಿಶು ಜನಿಸಿದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಸನ್ಶೈನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 35 ವರ್ಷದ ತಾಯಿ ಭಾರತಿ ಅವರಿಗೆ ಅಪರೂಪದ ಗಂಡು ಶಿಶು ಜನನವಾಗಿದೆ. ಕುಟುಂಬವು ಸಂತೋಷವಾಗಿದೆ. ಮಗುವಿನ ಬಲಗೈಗೆ 6, ಎಡಗೈಗೆ 7 ಮತ್ತು ಕಾಲಿನಲ್ಲಿ 6 6 ಬೆರಳುಗಳು ಇದೆ. ಶಿಶುವನ್ನ ಕುಟುಂಬವು ದೇವಿಯ ಅವತಾರವೆಂದು ಪರಿಗಣಿಸುತ್ತೆ. ಅಪರೂಪ ಸ್ಥಿತಿಯನ್ನ ನೋಡಿದ ನಂತರ ವೈದ್ಯರು ಆಶ್ಚರ್ಯಚಕಿತರಾಗಿದ್ದಾರೆ. ನವಜಾತ ಶಿಶು ನೋಡಲು ಅಪಾರ ಜನ ಜಮಾಯಿಸಿದ್ರು. ಮಗುವಿಗೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರ್ಗಿಯ ಭುವನೇಶ್ವರಿ ತಾಯಿಯ ಆಶೀರ್ವಾದವಿದೆ ಎಂದು ಮಗುವಿನ ತಂದೆ ಗುರಪ್ಪ ಕೊಣ್ಣೂರು ಹೇಳಿದ್ದಾರೆ. ಶಸ್ತ್ರಕ್ರಿಯೆ ನಡೆಸಿದ ಪ್ರಸೂತಿ ಮತ್ತು ಸ್ತ್ರೀ ರೋಗ ವೈದ್ಯರು ಆದ ಡಾಕ್ಟರ್ ಪಾರ್ವತಿ ಹಿರೇಮಠ ಮಾತನಾಡಿದರು. ಅಪರೂಪದ ಮಗು ಎಂದು ಸಂತೋಷ ವ್ಯಕ್ತಪಡಿಸಿದರು.
ಗುರುವಾರ ದಿವಸ ನಮ್ಮ ಭಾರತಿ ಗುರಪ್ಪ ಕೊಣ್ಣೂರು ನಮ್ಮ ಅಕ್ಕ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ ಹಾಗೂ ನಮಗೆ ಕುಟುಂಬಕ್ಕೆ ಸಂತೋಷವೆನಿಸಿದೆ.
ನಮಸ್ಕಾರ, ನಾನು ಡಾಕ್ಟರ್ ಪಾರ್ವತಿ ಹಿರೇಮಠ. ನಾವೀಗ ಸದ್ಯಕ್ಕೆ ಕೆಲಸ ಮಾಡ್ತಾ ಇರೋದು ಸನ್ಶೈನ್ ಆಸ್ಪತ್ರೆ, ರಬಕವಿ. ನಮ್ಮ ಕಡೆ ಒಂದು ಅಪರೂಪದ ದಂಪತಿ ಬಂದಿದ್ರು ಬನಹಟ್ಟಿ ಗ್ರಾಮದಿಂದ. ಅವ್ರ ಹೆಸರು ಭಾರತಿ ಕೊನ್ನೂರ್ ಮತ್ತು ಗುರಪ್ಪ ಕೊನ್ನೂರ್ ಅಂತಂದು. ಅವ್ರು ಬಂದಿರುವಾಗ ಆ್ಯಕ್ಚುಲಿ ಹೆದರ್ಕೊಂಡ್ಬಿಟ್ಟು ಬಂದಿದ್ರು. 9 ತಿಂಗಳು ಬೇರೆ ಆಸ್ಪತ್ರೆಯೊಳಗೆ ತಿಂಗಳ ತಿಂಗಳ ಪರೀಕ್ಷೆ ಒಳಗಾಗ್ತಾ ಇದ್ರು. ಏನೋ 6 ತಿಂಗಳೊಳಗಡೆ ಸ್ಕ್ಯಾನಿಂಗ್ ಮಾಡಿದಾಗ ಪಾಪು ಒಳಗಡೆ ಕಾಲಿನ ತೊಂದರೆ ಏನೋ ಇದೆ ಅಂತ ಅಂದ್ಬಿಟ್ಟು ಹೆದರ್ಕೊಂಡು ನಮ್ಮ ಆಸ್ಪತ್ರೆಗೆ ಬಂದಿದ್ರು. ನಾವು ಒಂದ್ಸರಿ ಅಲ್ಟ್ರಾಸೌಂಡ್ ಮಾಡಿ ನೋಡಿದಾಗ ಕಾಲಿನ ಸಮಸ್ಯೆ ಇದ್ದಿದ್ದು, ಪ್ಲಸ್ ಪಾಪುಗೆ ಮೆದುಳೊಳಗ ರಕ್ತ ಸಂಚಾರ ಕಡಿಮೆ ಇದ್ದಿದ್ದು ಕಂಡು ಬಂತು. ಹಂಗಾಗಿ ನಾವು ನಾರ್ಮಲ್ ಮಾಡಬೇಕು, ಸಿಸೇರಿಯನ್ ಮಾಡಬೇಕು, ಆಮೇಲೆ ಬೇರೆ ಇನ್ನೂ ಹೆಚ್ಚಿನ ತಪಾಸಣೆ ಮಾಡಬೇಕು ಅನ್ನೋ ಗೊಂದಲದೊಳಗಿದ್ದಾಗ ಅದು ಪಾಪುವಿನ ಮೆದುಳಿನ ರಕ್ತ ಸಂಚಾರ ಕಡಿಮೆ ಇರೋದ್ರಿಂದ ಸಿಸೇರಿಯನ್ ಇವಾಗಲೇ ಮಾಡಿದ್ರಾಯ್ತು ಅಂತ ಡಿಸಿಷನ್ ತಗೊಂಡ್ವಿ. ಆಮೇಲೆ ಅದಕ್ಕೆ ಮುಂಚೆನೆ ಪಾಪು ಇನ್ನೂ ದಿನ ತುಂಬಿರ್ಲಿಲ್ಲ. ಅದಕ್ಕೆ ಮುಂಚೆನೆ ನಾವು ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಇಂಜೆಕ್ಷನ್ಸ್ ಎಲ್ಲ ಬರ್ತವೆ, ಅದನ್ನೆಲ್ಲ ಕೊಟ್ಟು ಅದಕ್ಕೇನು ತೊಂದರೆ ಆಗದಿರೋ ಹಾಗೆ ನೋಡಿಕೊಂಡು ಸಿಸೇರಿಯನ್ ಮೂಲಕ ಆ ಪಾಪುನ ಡೆಲಿವರಿ ಮಾಡಿದ್ವಿ. ಡೆಲಿವರಿ ಮಾಡಿದಾಗ ನೋಡಿದ್ವಿ, ಅದು ಕಾಲಿನ ಸಮಸ್ಯೆ ಏನೂ ಇರಲಿಲ್ಲ. ಅದ್ರ ಜೊತೆಗೆ ಸರ್ಪ್ರೈಸಿಂಗ್ ಆಗಿ ಎರಡು ಕೈಯಲ್ಲೂ ಎಕ್ಸ್ಟ್ರಾ ಬೆರಳಿತ್ತು. ಎಡಗೈಯಲ್ಲಿ 7 ಬೆರಳು, ಬಲಗೈಯಲ್ಲಿ 6, ಮತ್ತು ಎರಡು ಕಾಲಿನ ಇದರಲ್ಲಿ 6-6 ಬೆರಳಿತ್ತು ಒಟ್ಟಿಗೆ. ನಮ್ಮ ಸ್ಟಡಿ ಪ್ರಕಾರ ಕೇಳಿದ್ರೆ ಈ ಥರ ಜನನ ಯೂಶ್ವಲಿ ಕಾಮನ್ ಆಗಿ ಇರ್ತದೆ. ಬಟ್ ನಾಲ್ಕು ಇದರಲ್ಲಿ ಎರಡು ಕೈ ಎರಡು ಕಾಲಲ್ಲಿ ಇರೋದು ಸ್ವಲ್ಪ ಕಡಿಮೆ. ಒಂದು ಬೇಬಿ ಈ ಥರದ್ದು ಹುಟ್ಟಬೇಕಾದ್ರೆ 1439 ಜನನ ಆಗಬೇಕು ಅಂತ ಸ್ಟಡಿ ಪ್ರಕಾರ ಹೇಳ್ತಾರೆ.